ನಮಸ್ತೆ ಸ್ನೇಹಿತರೆ, Quick Manaranjane ಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ ನಂದಗೋಕುಲ ಧಾರಾವಾಹಿಯಲ್ಲಿ ಪಟಪಟ ಅಂತ ಮಾತನಾಡುವಂತಹ ಪಾತ್ರ ರಕ್ಷಾ ಅವ್ರದ್ದು. ಮಾಧವ, ಕೇಶವ, ವಲ್ಲಭ ಅಂತ ಮೂವರು ಅಣ್ಣಂದಿರ ಮುದ್ದಿನ ತಂಗಿ. ರಕ್ಷಾ ಪಾತ್ರ ಮಾಡ್ತಾ ಇರುವಂತಹ ನಟಿಯ ನಿಜವಾದ ಹೆಸರು ಕೃಷ್ಣಪ್ರಿಯ. ಕೃಷ್ಣಪ್ರಿಯ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ನಟಿ ಕೃಷ್ಣಪ್ರಿಯಾಗೆ ಮದುವೆ ಫಿಕ್ಸ್ ಆಗಿದ್ದು, ಹುಡುಗ ಯಾರು, ಮದುವೆ ಎಲ್ಲಿ ನಡೆಯಲಿದೆ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ನಂದಗೋಕುಲ ಧಾರಾವಾಹಿ ಮೂಲಕ ಗಮನ ಸೆಳೆದಿರುವಂತಹ ನಟಿ ಕೃಷ್ಣಪ್ರಿಯ. ವಿಶೇಷ ಅಂತಂದರೆ ಸೀರಿಯಲ್ನಲ್ಲಿ ಅಣ್ಣ ಮಾಧವನ ಮದುವೆ ನಡೀತಾ ಇದೆ. ಇತ್ತ ನಿಜ ಜೀವನದಲ್ಲಿ ತಂಗಿ ಪಾತ್ರ ಮಾಡ್ತಾ ಇರುವಂತಹ ರಕ್ಷಾ ಮದುವೆಗೆ ಸಜ್ಜಾಗಿದ್ದಾರೆ. ನಂದನ ಕೊನೆಯ ಮಗಳು ರಕ್ಷಾ ಪಾತ್ರ ನಿರ್ವಹಿಸುತ್ತಿದ್ದಾರೆ ಈ ನಟಿ. ವರ್ಷದ ಹಿಂದೆ ಕೃಷ್ಣಪ್ರಿಯ ನಿಶ್ಚಿತಾರ್ಥ ನಡೆದಿತ್ತು. ಈ ವರ್ಷ ಮದುವೆ ನಡೆಯಲಿದೆ. ನಟಿ ಕೃಷ್ಣಪ್ರಿಯ ಅವರಿಗೆ ಮನೆಯಲ್ಲಿ ಶಾರ್ವರಿ ಅಂತ ಕೂಡ ಕರೀತಾರಂತೆ. ಮನೆಯವರು ಕೃಷ್ಣನ ಭಕ್ತರಾಗಿದ್ದರಿಂದ ಕೃಷ್ಣಪ್ರಿಯ ಅಂತ ಹೆಸರಿಟ್ಟಿದ್ದಾರೆ. ಅಧಿಕೃತವಾಗಿ ಇದೇ ಹೆಸರಿನಿಂದ ಕೂಡ ಇವರು ಗುರುತಿಸಿಕೊಂಡಿದ್ದಾರೆ. ಇವರು ಮೂಲತಃ ಬೆಳ್ತಂಗಡಿ ತಾಲೂಕಿನ ನೀರಾವಿ ಊರಿನವರು. ಇವರು MBA ಓದ್ತಾ ಇದ್ದಾರೆ. ಮಂಗಳೂರು ಟು ಬೆಂಗಳೂರುವರೆಗೂ ಶಿಕ್ಷಣ, ನಟನೆ ಪಡಿತಾ ಇರುವವರು. ತಾಯಿ ಸಂಗೀತ ಶಿಕ್ಷಕಿ. ಹೀಗಾಗಿ ಸಹಜವಾಗಿಯೇ ಕೃಷ್ಣಪ್ರಿಯಾಗೂ ಸಂಗೀತದ ಒಲವಿದೆ. ಬಹಳ ಸೊಗಸಾಗಿ ಹಾಡ್ತಾರೆ ಅಂತಾನೆ ಹೇಳ್ಬೋದು. ಕಳೆದ ವರ್ಷ ಕೃಷ್ಣಪ್ರಿಯ ಅವರ ನಿಶ್ಚಿತಾರ್ಥ ನಡೆದಿತ್ತು. ಈ ವರ್ಷ ಮದುವೆ ನಡೆಯಲಿದೆ. ಅಮೋಘ್ ಎಂಬುವವರನ್ನ ಇವರು ಮದುವೆಯಾಗ್ತಾ ಇದ್ದಾರೆ. ಅಮೋಘ್ ಅವರು ನನ್ನ ಸಂಬಂಧಿಯಾಗಿದ್ದು ಚಿಕ್ಕ ವಯಸ್ಸಿನಿಂದ ನೋಡಿಕೊಂಡು ಬೆಳೆದಿದ್ದೀವಿ, ಸ್ನೇಹಿತರಾಗಿದ್ವಿ. ಕುಟುಂಬದವರೇ ಮದುವೆಯನ್ನ ನಿಶ್ಚಯಿಸಿದ್ದಾರೆ. ನಮ್ಮಿಬ್ಬರಿಗೂ ಪರಸ್ಪರ ಗೊತ್ತಿರೋದ್ರಿಂದ ಇಬ್ಬರಿಗೂ ಇಷ್ಟ ಆಯಿತು. ಮದುವೆನೂ ಫಿಕ್ಸ್ ಮಾಡಿದ್ರು. ಅಮೋಘ್ ಇಂಜಿನಿಯರಿಂಗ್ ಓದಿದ್ದು ಟಾಟಾ ಎಲೆಕ್ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಚಂಡೆ ಕಲಾವಿದರು ಕೂಡ ಹೌದು ಅಂತ ಇವರು ಖಾಸಗಿ ವಾಹಿನಿಗೆ ಸಂದರ್ಶನವನ್ನ ನೀಡಿದ್ದಾರೆ. ನಿಮ್ಮ ಕ್ಲಾಸ್ಮೇಟ್ ಅಂತ ಕೇಳಿದ್ದಕ್ಕೆ ಖಂಡಿತ ಇಲ್ಲ, ನನಗಿಂತ 6 ವರ್ಷ ದೊಡ್ಡವರು ಅಮೋಘ್. ನಮಗೆ ತುಂಬ ಜನ ನೀವು ಕೇಳಿದ್ದಂಗೆ ಕೇಳಿದ್ದಾರೆ ಅಂತ ಕೂಡ ಹೇಳಿ ನಕ್ಕಿದ್ದಾರೆ. ಇನ್ನು ಮದುವೆ ಯಾವಾಗ, ಎಲ್ಲಿ ಅಂತ ನೋಡೋದಾದರೆ ಫೆಬ್ರವರಿ 6ನೇ ತಾರೀಕು ಮದುವೆ ನಡೆಯಲಿದೆ. ಮರುದಿನ ಅಂತಂದರೆ 7ನೇ ತಾರೀಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಮೀಪ ಇರುವಂತಹ ಕನ್ಯಾಡಿ ಶ್ರೀರಾಮ ಮಂದಿರದಲ್ಲಿ ಆರತಾಕ್ಷತೆ ನಡೆಯಲಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಇನ್ನು ಮದುವೆಯ ನಂತರ ರಕ್ಷಾ ಪಾತ್ರವನ್ನ ಮುಂದುವರಿಸ್ತಾರಾ ಅಂತ ಕೇಳಿದ್ದಕ್ಕೆ, ಖಂಡಿತ ಮಾಡ್ತೇನೆ. ಸದ್ಯ ಬ್ರೇಕ್ ತೆಗೆದುಕೊಂಡಿದ್ದು ನಾನು ಮದುವೆಯಾಗಿ ಮರಳೋವರೆಗೂ ಎಷ್ಟು ಎಪಿಸೋಡ್ ಬ್ಯಾಕಪ್ ಬೇಕು ಅಂತ ನೋಡಿಕೊಂಡು ಶೂಟಿಂಗ್ ಮುಗಿಸಿ ಕೊಟ್ಟಿದ್ದೀನಿ. ಮದುವೆ ನಂತರವೂ ನಾನು ಅಭಿನಯವನ್ನ ಮುಂದುವರಿಸ್ತೇನೆ ಅಂತ ಇವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಂದಗೋಕುಲ ಧಾರಾವಾಹಿಯಲ್ಲಿ ಇವರ ಪಾತ್ರವನ್ನ ಹೇಗೆ ನಿರ್ವಹಿಸ್ತಾ ಇದ್ದಾರೆ ಎಂಬುದನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.